ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹರಪನಹಳ್ಳಿಯಲ್ಲಿ ಜನನಿ ಮತ್ತು ಯೋಗ ನ್ಯಾಚುರೋಪತಿ ಆಸ್ಪತ್ರೆಯು ತಾರೀಕು ನವೆಂಬರ್ 2ನೇ ತಾರೀಕು ರಂದು ಲೋಕಾರ್ಪಣೆಗೊಳ್ತಾ ಇದೆ. ಈ ಒಂದು ಆಸ್ಪತ್ರೆಯ ಲೋಕಾರ್ಪಣೆಗೊಳ್ಳಲು ಅವತ್ತಿನ ಸಾನ್ನಿಧ್ಯವನ್ನು ನಮ್ಮ ಉಜ್ಜಯಿನಿ ಜಗದ್ಗುರುಗಳಾದ ಶಿವಾಚಾರ್ಯ ಸಿದ್ಧಲಿಂಗೇಶ ಶಿವಾಚಾರ್ಯರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ಹರಪನಹಳ್ಳಿಯ ತೆಗ್ಗಿನಮಠ ಸಂಸ್ಥಾನದ ಪಟ್ಟಾಧ್ಯಕ್ಷರಾಗಿರ್ತಕ್ಕಂಥ ವರಚೋದ್ಯೋತ ಶಿವಾಚಾರ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಇವರಿರು ಗುರುಗಳ ಹಸ್ತದಿಂದ ಅದು ಲೋಕಾರ್ಪಣೆಗೊಳ್ತಾ ಇದೆ. ಮತ್ತು ಇದು 100 ಹಾಸಿಗೆಗಳುಳ್ಳ ಅತ್ಯಂತ ಸುಸಜ್ಜಿತವಾದ ಆಸ್ಪತ್ರೆಯಾಗಿರ್ತದೆ. ಅತ್ಯಂತ ಸುಂದರವಾದ ಒಂದು ಪರಿಸರ ತಾಣದಲ್ಲಿ ಇದು ಕಟ್ಟಿರ್ತದೆ. ಇಲ್ಲಿ ಹಲವಾರು ರೀತಿಯ ಯೋಗ ಮತ್ತು ನೀರಿನ ಚಿಕಿತ್ಸೆಯ ಲಭ್ಯವಿರ್ತದೆ. ಇಂತಹ ಒಂದು ಆಸ್ಪತ್ರೆಯನ್ನು ನಾವು ಮಧ್ಯ ಕರ್ನಾಟಕದಲ್ಲಿ ಹರಪನಹಳ್ಳಿಯಿಂದ ಕೇವಲ 7 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕುಮಾರನಹಳ್ಳಿಯಲ್ಲಿ ಇದು ನಿರ್ಮಾಣಗೊಂಡಿದೆ. ಒಂದೇ ಉದ್ದೇಶ, ಸ್ವಾಸ್ಥ್ಯ ಸಮಾಜವನ್ನು ಕಟ್ಟುವ ಒಂದು ಒಳ್ಳೆಯ ಉದ್ದೇಶದಿಂದ ಆರೋಗ್ಯವಂತ ಸಮಾಜವನ್ನು ನಿರ್ಮಿಸಲು ನಾವು ಮಧ್ಯ ಕರ್ನಾಟಕ ಭಾಗದಲ್ಲಿ ಇದನ್ನು ತೆರಿತಾ ಇದ್ದೇವೆ. ಇದೇ ಒಂದು ಅತ್ಯಂತ ದೊಡ್ಡದಾದ ಆಸ್ಪತ್ರೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಅಂತ ಹೇಳಲಿಕ್ಕೆ ನಮಗೆ ತುಂಬ ಹೆಮ್ಮೆ ಆಗುತ್ತದೆ. ಇದನ್ನು ತಾವು ಅತಿ ಹೆಚ್ಚು ಪ್ರಚಾರಪಡಿಸಿ ಒಂದು ಉತ್ತಮವಾದ ಸೇವೆಗಳು ನಮಗೆ ಅನುಕೂಲ ಮಾಡಿಕೊಡಿ ಅಂತಕ್ಕಂಥದ್ದು ಈ ಮೂಲಕ ನಾನು ಪತ್ರಿಕಾ ಮಾಧ್ಯಮಗಳಲ್ಲಿ ವಿನಂತಿಸ್ತಾ ಇದ್ದೇನೆ.
ಏನೇನು ಚಿಕಿತ್ಸೆ ಸಿಗುತ್ತೆ?
ಇಲ್ಲಿ ಒಂದು ಆಹಾರ ಪದ್ಧತಿಯ ಚಿಕಿತ್ಸೆ ಮತ್ತು ನೀರಿನ ಚಿಕಿತ್ಸೆ ಮತ್ತು ವ್ಯಾಯಾಮದ ಚಿಕಿತ್ಸೆ ಮತ್ತು ಹಲವಾರು ಚಿಕಿತ್ಸೆಗಳನ್ನು ಹೊಂದಿರತಕ್ಕಂಥ ಸೌಲಭ್ಯಗಳು ನಮ್ಮ ಆಸ್ಪತ್ರೆಯಲ್ಲಿ ದೊರೆಯುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನನ್ನ ಹೆಸರು ಡಾಕ್ಟರ್ ಮಹೇಶ್ SN ಎಂದು. ನಾನು ಜಯ ಎಜುಕೇಷನಲ್ ಟ್ರಸ್ಟ್ನ ಕಾರ್ಯದರ್ಶಿ.
ಇದೇ ಸರ್ ಹೇಳಿದ ಹಾಗೆ 2ನೇ ತಾರೀಕಂದು ಲೋಕಾರ್ಪಣೆ ಆಗಲಿದೆ. 3ನೇ ತಾರೀಕಿಂದ ಸಾರ್ವಜನಿಕರಿಗೆ ಚಿಕಿತ್ಸೆಗಾಗಿ ಓಪನ್ ಮಾಡ್ತಾ ಇದ್ದೇವೆ. ಚಿಕಿತ್ಸೆಯನ್ನು ಕೊಡಿಸ್ತೇವೆ. ಉಳ್ಕೊಳ್ಳಿಕ್ಕಾಗಿ ಶೇರ್ಡ್ ಅಕಾಮಿಡೇಷನ್ ಅಂತ ಇರ್ತದೆ. ಸ್ಪೆಷಲ್ ರೂಮ್ ಬೇಕಿದ್ರೆ ಅದು ಕೂಡ ಇದೆ. ಅಥವಾ AC ಬೇಕಾದ್ರೆ AC room ಇದೆ. ಅಥವಾ ಕಾಟೇಜ್ ಬೇಕು ನಮಗೆ, ನಮ್ಮ ಪರ್ಸನಲ್ ಇದು ಬೇಕಾದ್ರೆ ಅದು ಕೂಡ ವ್ಯವಸ್ಥೆ ಮಾಡಿದ್ವಿ. ಇದು ಸುಮಾರು 6.5 ಎಕರೆ ಜಾಗದಲ್ಲಿ ಒಂದು 1.5 ಕಿಲೋಮೀಟರ್ ವಾಕಿಂಗ್ ಟ್ರ್ಯಾಕ್ ಒಳಗೊಂಡು ಸ್ವಿಮ್ಮಿಂಗ್ ಪೂಲ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.